ಹಲೋ.
ಹೇಳಿ.
ಸರ್, ಮಲಗಿದ್ರ ಡಿಸ್ಟರ್ಬ್ ಮಾಡೋದ್ನಾ?
ಇಲ್ಲ ಇಲ್ಲ, ಹೇಳಿ.
ಸರ್, ನಾನು ಪಾಂಡವಪುರದಿಂದ ಮಾಡ್ತಾ ಇದ್ದೀನಿ, ಮಂಡ್ಯ ಪಾಂಡವಪುರ.
ಹಾಂ, ಹೇಳಿ. ಹಾಂ, ಹೇಳಿ ಹೇಳಿ.
ಈಗ ಜಸ್ಟ್ ಒಂದು ಯೂಟ್ಯೂಬ್ ಒಂದು ವಿಡಿಯೋ ನೋಡಿದೆ,
ಹಾಂ.
SKDRP ಅವ್ರದ್ದು ಯಾವ್ದೋ ಒಂದು ಇದು ಸಂಘದ್ದು ಅಂತ.
ಹಾಂ.
ಸರ್, ನಾನು ನಾನೇ 3 ತಿಂಗಳಾಯ್ತು ಕಟ್ತಾನೆ ಇಲ್ಲ ಅದ್ರದ.
ಹಾಂ.
ಮೊನ್ನೆ ಏನೋ ಬಂದಿದ್ರು, ಒಂದು 3 ಡೇಸ್ ಬ್ಯಾಕು.
ಹಾಂ ಹಾಂ.
ಯಾರೋ ಒಂದು ಇಬ್ರು ಮೇಡಮ್ದೇವರು ಒಂದಿಬ್ರು ಕರ್ಕೊಂಡ್ ಬಂದಿದ್ರು.
ಹಾಂ.
ನಾನು ಓಪನ್ ಆಗಿ ಕೇಳಿದೆ ಅವ್ರನ್ನ, ಮೇಡಮ್ ಅವ್ರೆ ನಿಮ್ದು ಲೈಸೆನ್ಸ್ ಕೊಡಿ, ನಿಮ್ದು ಬ್ಯಾಂಕ್ ಅಕೌಂಟ್ ನಂಬರ್ ಕೊಡಿ, ಅಕೌಂಟ್ ಪೇ ಮಾಡ್ತೀವಿ ಅಂತೆಲ್ಲ ಕೇಳಿದೆ.
ಹಾಂ. ಹಾಂ. ಹಾಂ.
ಅವ್ರು ಇಲ್ಲ ಕಣಪ್ಪ, ನೀವು ಕ್ಯಾಶೇ ಕೊಡ್ಬೇಕು, ಯಾಕೆ ಕಟ್ತಿಲ್ಲ ಹಂಗೆ ಹಿಂಗೆ ಅಂತ ತಗೊಂಡ್ರು.
ಹಾಂ.
ಆಮೇಲೆ ನಾನು ಹೇಳ್ದೆ, ಇಲ್ಲ ಕಟ್ಟಲ್ಲ, ಯಾವ್ದೇ ಕಾರಣ ಕಟ್ಟಲ್ಲ, ನಿಮ್ದು ಏನಿದೆ ಕೊಡಿ ಕಟ್ತೀನಿ ತಂದೆ.
ಹಾಂ.
ಅವ್ರು ಹಂಗೆ ಹಂಗೆ ಆಡ್ಕೊಂಡು ಹೋದ್ರು.
ಹಾಂ.
ಹ್ಮ್.
ತಿರ್ಗಾ ತಿರ್ಗಾ ಬಂದೆ ಅವರಾ?
ಇಲ್ಲ, ತಿರ್ಗಾ ಬಂದ್ರೆ ಏನ್ ಮಾಡ್ಬೋದು ಅಂತ.
ಏನಿಲ್ಲ, ಸರ್ಕಾರದಿಂದಲೇ ಸುಪ್ರೀಂ ಆರ್ಡ್ರಲ್ಲಿ ಮನ್ನಾ ಆಗೈತೆ ಅಂತ ಭಾವಿಸತಕ್ಕದ್ದು ಅಂತ ಬರ್ದವ್ರೆ. ಅಲ್ಲಿಗೆ ಸಾಲ ಮನ್ನಾ ಆಗೈತೆ.
ಯಾವಾಗ?
ಧರ್ಮಸ್ಥಳ ಸಂಘದವ್ ಯಾವ ಕಟ್ಟಂಗಿಲ್ಲ.
ಹೌದಾ?
ಅವೇ ಮನ್ನಾ ಆಗಿರೋ ದಿನನೇ, ಸರ್ಕಾರದಿಂದ ಮನ್ನಾ ಮಾಡಿರೋ ದಿನನೇ ಇವರು ಅಕೌಂಟಲ್ಲಿ ಮನ್ನಾ ಮಾಡವ್ರೆ ವೀರೇಂದ್ರ ಹೆಗ್ಡೆಯವರು ಅವತ್ತು.
ಹಾ. ಹಾ. ಹೌದಾ? ಹಾ ಹಾ.
ಸುಮಾರು ಜನ ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲ ತೆಗೆದು ನೋಡ್ದೋ, ಅದ್ರಲ್ಲಿ ಅವತ್ತು ನಮ್ ಲೋನ್ ಇದ್ದಿದ್ದು ಅವತ್ತು ಅಲ್ಲಿ ಸುಪ್ರೀಂ ಆರ್ಡರ್ ಒಂಟಿ ಇದಾಗಿದ್ದ ದಿವ್ಸನೇ ನಮ್ದು ಲೋನ್ ಕ್ಲೋಸ್ ಆಗೈತೆ ಅಲ್ಲಿ.
ಹಾ. ಸರ್, ಯಾವತ್ತು ಓಡಿಸಿರೋದು ಇದು?
ಅವಾಗ ಬ್ಯಾಂಕ್ ಅವತ್ತೇ ಸುಪ್ರೀಂ ಆರ್ಡರ್ ಹೊಂಟಿದ್ದ ದಿವ್ಸನೇ.
ಸರ್, ಯಾವತ್ತು ಓಡಿಸಿರೋದು ಅಂದೆ?
ಅಲ್ಲ, 3 ತಿಂಗಳು ಮೇಲಾಯ್ತು.
ಯಾವತ್ತು?
ಅದು ಕಾಪಿ ಐತೆ, ಹಾಕ್ತಿವಿ.
ಹಾ.
ಅದು ಹೊಂಟಿಸಿದ ದಿನನೇ ನನ್ನ ಅಕೌಂಟಲ್ಲಿ ಲೋನು ಕ್ಲೋಸ್ ಆಗೈತೆ. ಅಲ್ಲಿ ಬ್ಯಾಂಕ್ ಮ್ಯಾನೇಜರ್ ಕೇಳಿದ್ಕೆ ಅದು ನಿಮ್ಮ ಅಕೌಂಟ್ ಕ್ಲೋಸ್ ಆಗೈತೆ, ನೀವೇನು ಕಟ್ಟಂಗಿಲ್ಲ, ಅದ್ರ ಡೀಟೇಲ್ಸು ನಾವು ಕೊಡಲ್ಲ, ಡೀಟೇಲ್ಸು ಎಲ್ಲ ವೀರೇಂದ್ರ ಹೆಗ್ಗಡೆ ಅವರೇ ಕೊಡ್ತಾರೆ, SKDRP ಅವರು ಅಂತ ನಮಗೆ ಮಾಹಿತಿ ಕೊಟ್ಟವ್ರೆ.
ಹಾ. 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 ಇದು ಯಾವ ಬ್ಯಾಂಕಲ್ಲಿ?
ಅದಕ್ಕಾಗಿ
ಇದು ಯಾವ ಬ್ಯಾಂಕಲ್ಲಿ?
ಬ್ಯಾಂಕ್ ಮಾಮೂಲಿ SBI bank, ಎಲ್ಲ ಬ್ಯಾಂಕಲ್ಲೂ ಸುಮಾರು 2-3 ಬ್ಯಾಂಕಲ್ಲಿ ಮಾಹಿತಿ ಕೇಳಿದ್ವಿ.
ಹಾ.
ಅದು 2-3 ಬ್ಯಾಂಕಲ್ಲಿ ಮಾಹಿತಿ ಕೊಟ್ಟಿದಾಗ ಎಲ್ಲ ಎಲ್ಲ ಕಡೆನೂ ಅದೇ ಥರ ಬಂದೈತೆ. ಈಗ ನೀವು ಬ್ಯಾಂಕಲ್ಲಿ ಹೋಗಿ ಕೇಳಬೇಕು.
ಹಾ, ಓಕೆ.
ಬ್ಯಾಂಕಲ್ಲಿ ನಿಮ್ಮದು ಅಕೌಂಟ್ ನಂಬರ್ ಇರ್ತದಲ್ಲ, ಅದನ್ನು ತಗೊಂಡೋಗ್ಬಿಟ್ಟು ನಮ್ಮದು ಸಾಲ ಮನ್ನಾ ಆಗೈತಲ್ಲ, ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ.
ಹಾ. ಹಾ.
ಅವರು ಡೀಟೇಲ್ಸ್ ಕೊಡಲ್ಲ ಅಂದರೆ ನಮ್ಗೆ ಹಿಂಬಾರ ಬರ್ಕೊಡಿ ಅನ್ಬೇಕು, ನೀವು ಕೊಡೋಕ್ಕಾಗಲ್ಲ ಅಂತ ಬರ್ಕೊಡಿ, ಇಲ್ಲ ಅಂದರೆ ನಮಗೆ ಕೊಡಿ ಅನ್ಬೇಕು.
ಹಾ. ಹಾ.
ಇವರು ಕಟ್ಟಿಸ್ಕೊಳಕ್ಕೆ ಬಂದರೆ ಇವರು ಬ್ಯಾಂಕ್ ಸ್ಟೇಟ್ಮೆಂಟು ಎಲ್ಲ ಕೊಡಪ್ಪ, ನಮ್ಮ ಬ್ಯಾಂಕಿನ ಡೀಟೇಲ್ಸ್ ಕೊಡು, ಮನ್ನಾ ಆಗೈತೆ ಅಂತ ನಮ್ಮ ಸುಪ್ರೀಂ ಆರ್ಡ್ರಲ್ಲಿ ಆಗೈತೆ, ಇದ್ರಲ್ಲಿ ತಿರ್ಗಾ ನಾವು ಕಟ್ಟೋಕ್ಕಾಗಲ್ಲ, ಕಟ್ಟಲೇಬೇಕು, ಲೋನ್ ಐತೆ ನಿಮ್ಮದು, ಮನ್ನಾ ಆಗಿಲ್ಲ ಅಂದರೆ ನಮ್ಮದು ಡೀಟೇಲ್ಸ್ ತೋರಿಸಿ, ಇಂಥ ಬ್ಯಾಂಕಲ್ಲಿ ಇಷ್ಟು ಐತೆ, ನೀನು ಮನ್ನಾ ಆಗಿಲ್ಲ ತೋರಿಸು ಅಂತ ನೀವು ಕೇಳಬೇಕು.
ಹಾ. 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 ಹಾ.
ಹಾಂ, ನಾ ಅಲ್ಲಿ ಇದ್ದರೆ ನಾನು ಬ್ಯಾಂಕಲ್ಲಿ ಕಟ್ಕೊಂಡು ಹೋಗ್ತೀನಿ, ಅದು ಕ್ಯಾಶ್ ಕೊಡಲ್ಲ. ಅಲ್ಲಿ ಮನ್ನಾ ಆಗಿಲ್ಲ, ನಿಮ್ದು ಹಂಗೆ ಐತೆ ಪೆಂಡಿಂಗು, ನಿಮ್ದು ಕಟ್ಟಬೇಕು ಅಂತಂದರೆ ಆ ಬ್ಯಾಂಕಿನ ಡೀಟೇಲ್ಸು ಬ್ಯಾಂಕಲ್ಲೇ ಕೊಡಿ, ಆ ಬ್ಯಾಂಕಿಗೆ ನಾವೋಗಿ ಸಂಘದವ್ರು ಹೋಗಿ ಒಟ್ಟಿಗೆ ನಾವು ಕಟ್ಕೋತೀವಿ.
ಹಾಂ ಹಾಂ.
ಇಲ್ಲ ಅಂದ್ರೆ ಮನ್ನಾ ಆಗೈತೆ, ಮನ್ನಾ ಆಗಿರೋ ಸುಪ್ರೀಂ ಆರ್ಡ್ರಲ್ಲಿ ಬರ್ದೈತಲ್ಲ.
ಅದಕ್ಕೆ ಮೊನ್ನೆ ಬಂದಿದ್ರು ಕರ್ಕೊಂಡು, ಇಲ್ಲಿ ಮನೆ ಮುಂದೆ ಬಂದು ಒಂದು ಅರ್ಧ ಗಂಟೆ ಕೂತಿದ್ರು.
ಹ್ಮ್ ಹ್ಮ್. ಹಾ
ಏನು ಅಪ್ಪ ಅಮ್ಮ ಎಲ್ಲ ಇದ್ ಮಾಡಿದ್ರಲ್ಲ, ಸ್ವಲ್ಪ ಮರ್ಯಾದೆಗೆ ಬಾಳ್ತಾರ ನಾವು ಇರ್ತಾರಲ್ಲ ಅದಕ್ಕೆ.
ಹಾ ಹಾ. ಅಲ್ಲ, ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು. ನೀವು ಮನೆ ತಗ ಬಂದು ಗಲಾಟೆ ಮಾಡೋದು, ಮರ್ಯಾದೆ ತೆಗೆಯೋದು ಎಲ್ಲ ಮಾಡಿದ್ರೆ ಕಂಪ್ಲೇಂಟ್ ಕೊಡ್ಬೇಕು.
ಅಲ್ಲ, ಗಲಾಟೆ ಮಾಡಕ್ಕೆಲ್ಲ ಅವಕಾಶ ಕೊಡಲ್ಲ, ಬೇರೆ ಪ್ರಶ್ನೆ.
ಅವ್ರು ಕಂಪ್ಲೇಂಟ್ ಮಾಡಿದ್ರೆ ಅವ್ರಿಗೆ 10 ವರ್ಷ ಜೈಲು ಶಿಕ್ಷೆ, 5 ಲಕ್ಷ ದಂಡ ಐತೆ.
ಎಲ್ಲ ಬಂದು ಕೂತಿದ್ರು ಅಷ್ಟೇ. ಹ್ಮ್. ಹಾ ಹಾ.
ಈಗ ತುರುವೇಕೆರೆಯಲ್ಲಿ ಕಂಪ್ಲೇಂಟ್ ಆಗಿ ಅವರು ಎಸ್ಕೇಪ್ ಆಗಿ ಹೊತ್ಕೊಂಡವ್ರೆ. ಈಗ ಅವ್ರನ್ನ ಹಿಡಿದು ಅರೆಸ್ಟ್ ಮಾಡ್ಕೊಂಡ್ ಬರ್ತಾರೆ. ಇನ್ನೇನು ಎಲ್ಲ FIR ಆಗೈತೆ ತುರುವೇಕೆರೆದು.
ಹೌದಾ?
ಎಲ್ಲ ವಿಡಿಯೋಗಳು ಓಡ್ತಾವೆ ನೋಡಿ, ಪೇಪರ್ ನ್ಯೂಸ್ ಎಲ್ಲ ಬಂದೈತೆ.
ಹೌದಾ?
ವಿಡಿಯೋ, ಸ್ಯಾಟಲೈಟ್ ಚಾನಲ್ ವಿಡಿಯೋ ಮತ್ತೆ ಪೇಪರ್ ನ್ಯೂಸ್ ಎಲ್ಲ ಬಂದೈತೆ ಅವತ್ತು.
ಹಾ
ಈ 30ನೇ ತಾರೀಕಿಗೆ ಎಲ್ಲ ಫಂಕ್ಷನ್ ತಿರ್ಗಾ ಐತೆ ಸಭೆ.
ಹಾ ಹಾ
ಅವ್ರು ಎಸ್ಕೇಪ್ ಆಗವ್ರೆ. ಸೇವಾ ಪ್ರತಿನಿಧಿನೇ SP ಅಂತ ಹೇಳ್ತಾರಲ್ಲ, ಅವರು ಎಸ್ಕೇಪ್ ಆಗವ್ರೆ. ಅವ್ರನ್ನ ಹುಡುಕ್ತಾವ್ರೆ ಪೊಲೀಸ್ನವರು.
ಹಾ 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 ಹಾ.
10 ವರ್ಷ ಜೈಲು ಶಿಕ್ಷೆನೂ ಅನುಭವಿಸ್ಬೇಕು, 5 ಲಕ್ಷ ದಂಡನೂ ಕಟ್ಬೇಕು.
ಅದಕ್ಕೆ ಸರ್ ನಾನು ಕಟ್ಟಿಲ್ಲ, ಅಲ್ಲೇ 3 ತಿಂಗಳಾಯ್ತು ಕಟ್ಟಿಲ್ಲ.
ಆಮೇಲೆ ಇನ್ನೂ ಒಂದೇನು ಅಂದ್ರೆ, ಇಲ್ಲಿ ನೀವು ಕಲೆಕ್ಷನ್ ಮಾಡ್ಕೊಂಡ್ ದುಡ್ಡು ಕಟ್ಟಿಸ್ಕೊಂಡ್ ಹೋಯ್ತಾರಲ್ಲ, ಇದ ಅವ್ರಿಗೆ ಅಲ್ಲಿ ಕಟ್ತಾ ಇಲ್ಲ, ಬ್ಯಾಂಕ್ ಅಂತ ಹೇಳೋದಕ್ಕೂ ಕಟ್ತಾ ಇಲ್ಲ, ಇಲ್ಲಿ ವೀರೇಂದ್ರ ಹೆಗ್ಗಡೆ ಇದಕ್ಕೂ ಕಟ್ತಾ ಇಲ್ಲ.
ಹ್ಮ್. ಹಾ.
ಇವ್ರು ಬಳಸ್ಕತ್ತವ್ರೆ, SP, ಸೇವೆ ಪ್ರತಿನಿಧಿ, ಇವ್ರ ಸದಸ್ಯರುಗಳು ಇವ್ರು ಬಳಸ್ಕತ್ತವ್ರೆ ನಿಮ್ದ ಕಲೆಕ್ಷನ್ ಮಾಡ್ಕೊಂಡು.
ಅದಕ್ಕೆ ಅದಕ್ಕೆ
ಇವ್ರು ಬಳಸ್ಕತ್ತವ್ರೆ SP ಅನ್ನೋರು.
SBI ನವ್ರು ಯಾಕೆ ಬರ್ಸಿದಾರು? ಹಾ ಹಾ ಹೌದು.
ಇವ್ರು ಈಗ ನಿಮ್ತ ಕಲೆಕ್ಷನ್ ಮಾಡ್ಕತ್ತಾರೆ, ದುಡ್ಡು ಕಟ್ಲೇಬೇಕು ಕಟ್ಲೇಬೇಕು ಅಂತ.
ಹಾ.
ಅಲ್ಲಿ ಇದಕ್ಕೆ ಮನ್ನಾ ಆಗೈತಲ್ಲ, ಅಲ್ಲಿ ಕಟ್ತಾ ಇಲ್ಲ ಇವರು. ಇವ್ರು ಕಲೆಕ್ಷನ್ ಮಾಡಿಕೊಂಡು ಇವರೇ ತಿಂತವ್ರ. 1 ಕೋಟಿ ರೂಪಾಯಿ ದುಡ್ಡು ಹೊತ್ಕೊಂಡೋಗವ್ರೆ.
ಓ ಹಂಗೆ. ಹಾ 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 ಹಾ.
ಇವ್ರು ಕಲೆಕ್ಷನ್ ಮಾಡ್ಕತ್ತಾರೆ, ಕಟ್ಲೇಬೇಕು, ನಿಮ್ದು ಬ್ಯಾಂಕ್ ಹಂಗ್ ಬರ್ತದೆ ಹಿಂಗ್ ಬರ್ತದೆ ನೋಟಿಸ್ ಬರ್ತದೆ ಅಂತ ಎದುರಿಸ್ಕೊಂಡು ಕಲೆಕ್ಷನ್ ಮಾಡ್ಕತ್ತವ್ರೆ.
ಈಗ ನಮ್ಮ ಮನ್ನಾಗ ಚೆಕ್ ಮಾಡೋದು ಹೆಂಗೆ ಸರ್?
ಸುಪ್ರೀ ಆರ್ಡರ್ ಕಳಿಸ್ತೀವಿ, ಅದರ ಡೀಟೇಲ್ಸ್ ನೋಡಿ, ವಿಡಿಯೋಗಳು ಹೋವೆ, ಫೋಟೋನು ಇದು ಕಾಪಿನೂ ಐತೆ.
ಹಾ ಸರ್, ಈ ನಂಬರ್ ವಾಟ್ಸಪ್ ಮಾಡ್ತೀರಾ?
ವಾಟ್ಸಪ್ ಮಾಡ್ತೀವಿ, ನೀವು ಒಂದು ಆಯ್ ಅಂತ ಮೆಸೇಜ್ ಕಳಿಸಿ.
ಆಯ್ತು ಕಳಿಸ್ತೀನಿ. Okay okay.
ಕಳಿಸಿ, ವಾಟ್ಸಪ್ ಕಳಿಸ್ತೀವಿ.
ಹಾಂ
ಅದರಲ್ಲಿ ಸುಪ್ರೀ ಆರ್ಡರ್ ಮನ್ನಾ ಆಗೈತೆ ಅಂತ ತಿಳ್ಕೊಳ್ಳೋದಂತ ಪೂರ್ತಿ ಬರ್ದೈತೆ, ಓದ್ ನೋಡಿದ್ರಲ್ಲೇ ಗೊತ್ತಾಯ್ತದೆ ಸುಪ್ರೀ ಆರ್ಡ್ರದ್ದು.
ಹಾಂ ಹಾಂ ಓಕೆ ಓಕೆ ಓಕೆ.
ಕಳಿಸಿ ಆಯ್ತು, ಮೆಸೇಜ್ ಕಳಿಸಿ.
ಆಯ್ತು ಕಳಿಸ್ತೀನಿ. ಹಾಂ ಓಕೆ, thank you thank you.
ಕಟ್ಟಕ್ಕೇನೋ ಹೋಗ್ಬೇಡಿ, ಕಟ್ಟಿದ್ರೆ ನೀವು ಬ್ಯಾಂಕಿಂದ ತೋರ್ಸೀನಿ.
ಅದು ನಾನು ಅದನ್ನೇ ನಾನು ಎಜುಕೇಟೆಡ್ ಆಗಿ ನಾನು ಇಷ್ಟು ಕೇಳಿದೆ ಸ್ವಲ್ಪ ಎಲ್ಲ ಬಿತ್ತಲ್ಲ ಯೂಟ್ಯೂಬ್ ಎಲ್ಲ ವಿಡಿಯೋಗಳು, ಇವರು ಸಂಘದ ಇವ್ರು ಮಾಡ್ತಾರ ಅಧರ್ಮ ಎಲ್ಲ ದೊಡ್ಡ ದೊಡ್ಡದಲ್ಲ, ನಮ್ಗೆ ಮನಸ್ಸು ಹಿಂಡ್ತದೆ, ನಮ್ಗೆ ಮನಸ್ಸು ಹಿಂಡ್ತದೆ.
ಹಾ ಹಾ ಹಾ. ಹೌದು.
ಈ ನನ್ನ ಮಕ್ಕಳು ಎಲ್ಲಲ್ಲ ಈ ವಾರ ವಾರ ಇಷ್ಟೊಂದು ಕ್ಯಾಶ್ ತಗೊಂಡೋಗೋರು ಮನೆ ಕೊಡ್ತಾರೆ ಅಂದ್ರೆ ನಮ್ಮ ಅಕೌಂಟಿಗೆ ಅವ್ರು ಹಾಕೋದು ದುಡ್ಡು, ಅದು ಅಕೌಂಟಿಗೆ ಹಾಕ್ತಾರೆ. ಅದು GST
ಅಕೌಂಟ್ಗೆ ಅಂದ್ರೆ ಅವರು ಬ್ಯಾಂಕಿಂದ ಹಾಕಲ್ಲ, ಅವರು ಮಾಮೂಲಿ ಬ್ಯಾಂಕಿಂದ ಎಲ್ಲ ಹಾಕ್ತಾರೆ, ಅವ್ರು ಇದ್ರಿಂದ ಹಾಕ್ತಾರೆ.
ಅವ್ರ ಇದ್ರಿಂದ ನಮ್ಮ ಅಕೌಂಟ್ ಹಾಕ್ತಾರೆ.
ಕಟ್ಟಿಸ್ಕೊಳ್ಳೋದು ಕ್ಯಾಶ್ ಕಳ್ಸ್ಕೊಂಡು ಮಾಡ್ಕೊತಾರೆ. ಕ್ಯಾಶ್ ಮಾಡ ಕಲೆಕ್ಷನ್ ಮಾಡೋ ಅದು ಎಲ್ಲಾರು ಕೊಟ್ಟವ್ರ RBI ರೂಲ್ಸ್ ಅಲ್ಲಿ.
ಅಂದ್ರೆ ನಮ್ಮ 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 ಅಕೌಂಟ್ ಹಾಕೋರು 1 ಲಕ್ಷ ಹಾಕಲ್ಲ ಅವ್ರು, ಫುಲ್ಲು 93, 94 ಸಾವಿರ ಹಾಕ್ತಾರೆ.
ಅಲ್ಲಿಗೆ 6,000 ಇನ್ಸೂರೆನ್ಸು ಅದು ಇದು ಅಂತೆಲ್ಲ ಕಟ್ಸ್ಕೊ ಎಲ್ಲ ಎಲ್ಲ ಕಟ್ಟಾಗಿರ್ತದೆ.
ಆ ಬ್ಯಾಂಕ್ ಮ್ಯಾನೇಜರ್ಗಳೇ ಹೇಳವ್ರೆ, ಆ ಬ್ಯಾಂಕ್ನವ್ರು ನಾವು ಲೋನ್ ಕೊಡ್ತೀನಿ ಅಂದ್ರು ನಮ್ ಲೋನ್ ತಗೊಳ್ದಲ್ಲ, ಅವ್ರ ತಗೋತಾರೆ, ಅವ್ರು 21% ಇಂದ 30% ಗಂಟ ಬಡ್ಡಿ ಹಾಕವ್ರೆ ಅಂತ ಬ್ಯಾಂಕ್ ಮ್ಯಾನೇಜರ್ ಮಾತಾಡೋ ವಿಡಿಯೋ ಹಾಕಿದೀವಿ. ಬ್ಯಾಂಕ್ ಮ್ಯಾನೇಜರ್ಗೂ ಹೇಳವ್ರೆ, ನಾವು ಬ್ಯಾಂಕಿಂದ ನಾವು ಕೊಡ್ತೀವಿ, ನಮ್ ತಗೊಳ್ಳಿ ಅಂದ್ರೆ ತಗೊಳಲ್ಲ, ಅಲ್ಲೋಗಿ ತಗೋತಾರೆ 21% 30% ಬಡ್ಡಿ ಬೀಳ್ತದೆ.
ಹಾ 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 ಹಾ
ಅಲ್ಲಿ ತಗೊಂಡು ಇವರು ನಳ್ಳಾಡ್ತಾ ಕುಂತಾರೆ, ಅವರು ವಾರ ವಾರ ಕಟ್ಟೋದು ಬೇರೆ ಅವ್ರ ತವ.
ಹಾ
ನಮಗೆ ತಿಂಗ್ಳಿಗೋ 3 ತಿಂಗ್ಳಿಗೋ 6 ತಿಂಗ್ಳಿಗೋ ಒಂದ್ಸತಿ ಕಟ್ಟಿ ಅಂದ್ರೆ ಕಟ್ಟಲ್ಲ ಅಂದ್ಬಿಟ್ಟು ಬ್ಯಾಂಕ್ ಮ್ಯಾನೇಜರ್ ಹೇಳ್ತವ್ರೆ.
ಹಾ
ಅವ್ರು ದುಡ್ಡು ಹಾಕ್ಸೋದು ಇದು ಮಾಡೋದ್ಕಿಂತ ಬ್ಯಾಂಕಿಗೆ ಏನು ಲಾಭನೂ ಇಲ್ಲ. ಇಲ್ಲಿ ಸದಸ್ಯರುಗಳಿಗೆ ದುಡ್ಡು ಲೂಟಿ ಹೊಡಿತಾವ್ರೆ, ಬಡ್ಡಿನೂ ಜಾಸ್ತಿ.
ಹಾ ಹಾ
ಆಮೇಲೆ PRK insurance ಬೇಕು, ಅದು ಒರಿಜಿನಲ್ ಅಲ್ಲ, PRK waste.
ಹಾ
ಎಲ್ಲ ಪ್ರತಿಯೊಂದವ್ರು ಏನೇ ಮಾಡಿದ್ರು ಎಲ್ಲ ವೇಸ್ಟ್. ಇದು ಜನಗಳಿಗೆ ದುಡ್ಡು ಕೆಲಸ ಮಾಡ್ಕೋತಾರೆ.
ಹ್ಮ್
ಆಮೇಲೆ ನಿಮ್ಮ ಉಳಿತಾಯ ದುಡ್ಡು ಅಕೌಂಟಲ್ಲಿ ಇಲ್ವೇ ಇಲ್ಲ, ನಿಮ್ಗೆ ಅಕೌಂಟಲ್ಲಿ ಮಾಹಿತಿ ಕೊಟ್ಟೇ ಇಲ್ಲ, ಅಕೌಂಟ್ ಉಳಿತಾಯ ಅಕೌಂಟೇ ಕೆಲಸ ಮಾಡಿಲ್ಲ,
ಅದು ಉಳಿತಾಯ ದುಡ್ಡು ಅದು ಹೊಗೆ ಅದು ಅದು ಶಿವನ್ ಪದ ಸೇರ್ಕೊಂಡ್ಬಿಡ್ತದು.
ಅಕೌಂಟ್ಗೆ ಮಡಗಿಲ್ಲ ನಿಮ್ಮ ಉಳಿತಾಯ ದುಡ್ಡು ಅವರು.
ಹಾ, ಉಳಿತಾಯ ದುಡ್ಡು ಹೋಯ್ತು, 20 20 ರೂಪಾಯಿ ಕಟ್ತೀರಂತೆಲ್ಲ ಹೋಯ್ತದು.
ಅದು ಇವ್ರು ಮಡಿಕೊಂಡವ್ರೆ, ಉಳಿತಾಯ ದುಡ್ಡು ಮಡಗಿಲ್ಲ.
ಹಾ
CC account ಅಂತ ಮಾಡೋರಲ್ಲ, ಆ CC account ಯಾರ ಹೆಸರಲ್ಲಿ ಐತೆ ಅಂತ ಕೇಳಿ ನೋಡಿ, ಅದು ಬಾಯ್ಬಿಟ್ಟು ಹೇಳಲ್ಲ.
ಹಾ ಹಾ
ಅವರು ನಿಮ್ಮ ಸದಸ್ಯರ ಅಕೌಂಟಿಗೆ ಮಾಡಿಸಿಲ್ಲ, ನಿಮ್ ತವ ಬರ್ಸ್ಕೊಂಡು ಅವರು ವ್ಯವಹಾರ ಮಾಡ್ತಾ ಇರೋದು, ಉಳಿತಾಯ ಅಕೌಂಟೇ ಮಾಡಿಲ್ಲ.
ಹಾ. ಇದು ಈ ಮೈಕ್ರೋ ಫೈನಾನ್ಸ್ ಇದು RBI under ಬರೋದಿಲ್ಲ ತರ ಇದು.
RBI ಇದು ಬರ್ತದಲ್ಲ, ಇದು RBI under ಬರ್ದಲೇ ಇರ್ತದ.
ಯಾವ್ದು?
ಫೈನಾನ್ಸ್ ಇವರು ಫೈನಾನ್ಸ್ ಇಲ್ದಲೆ ಯಾವ್ದು ಮಾಡ್ತಾವ್ರೆ?
ನಾನ್ ಕೇಳ್ತಾ ಇರೋದು RBI rules licence ಪ್ರಕಾರ ಲೈಸೆನ್ಸ್ ಇದೆ ಇವ್ರಿಗೆ ಏನ್ ನಾನ್ ಕೇಳ್ತಾ ಇರೋದು.
ಲೈಸೆನ್ಸೇ ಇಲ್ಲ ಇವ್ರಿಗೆ, ಅದನ್ನೇ ಹೇಳ್ತಾ ಇರೋದು, ಲೈಸೆನ್ಸ್ ಇಲ್ಲ.
ಹಾ, ಅದನ್ನೇ ಕೇಳ್ತಾ ಇರೋದು. RBI under ಬರೋದೇನೆ ಇದು.
ಇವ್ರು ಇಲ್ಲವೇ ಇಲ್ಲ, ಇವರು RBI ಇಲ್ಲ, ಪಂಚಾಯತಿ ಲೈಸೆನ್ಸ್ ಇಲ್ಲ, ಯಾವ್ದು ಇಲ್ಲ.
ಮತ್ತೆ ಯಾರು ಎಲ್ಲ ಈಗ ಬ್ಯಾಂಕ್ ನಿಯಂತ್ರಣ ಮಾಡೋದು RBI. ಎಂತ ಮೈಕ್ರೋ ಫೈನಾನ್ಸ್ ಇರ್ಲಿ, ದೊಡ್ಡ ಫೈನಾನ್ಸ್ ಇರ್ಲಿ, ನಿಯಂತ್ರಣ ಮಾಡೋದು RBI.
ಹೌದು, ಅದ್ ಯಾವ್ದು ಇಲ್ಲ ಇವ್ರದ್ದು.
RBI under ಕೇಳ್ಬೇಕು, ಅವ್ರು ಏನ್ ರೂಲ್ಸ್ ಮಾಡ್ತಾರೆ ಅದೇ.
ಯಾವ್ದು ಇಲ್ಲ, ಅದೇ ಅದು ಯಾವ್ದು ಇಲ್ಲ, ಲೈಸೆನ್ಸ್ ಇಲ್ಲ, ಅದೆಲ್ಲ ದಾಖಲಾತಿ ತೆಗ್ದಿದೀವಿ ಎಲ್ಲ ಅವೆ.
ಆಮೇಲೆ ವಾರ ವಾರ ಯಾವ್ದು ರೂಲ್ಸ್ ಯಾವ ಯಾವ ಬ್ಯಾಂಕಲ್ಲೂ ವಾರ ವಾರ ಕಟ್ಟಿಕ್ಕಿಲ್ಲ, ಇವ್ರದ್ದೇ ವಾರ ವಾರ.
ಎಲ್ಲೂ ಇಲ್ಲ, ಯಾವ ಕ್ಯಾಶು ಕಲಸನ್ ಮಾಡ್ಕೊಳಂಗಿಲ್ಲ, ವಾರ ವಾರ ಕಲಸನೂ ಇಲ್ಲ.
ಅದು ಕ್ಯಾಶು. ಈಗೆಲ್ಲ ಡಿಜಿಟಲ್ ಪೇ ಅಂತ ಬೊಗಳ್ತಾನೆ ಮೋದಿ ಇಲ್ಲಿ.
ಇದು ಇವ್ರು ಏನ್ ಗೊತ್ತಾ, ಕಪ್ಪು ಹಣ ವೈಟ್ ಮನಿ ಮಾಡ್ಕೊತಾ ಇರೋದು.
ಅದೇ ಅದೇ, ಎಲ್ಲೆಲ್ಲ ದುಡ್ಡು ಮಾಡ್ಕೊಳ್ಳೋದು, ಇದ ಹೊಡ್ಕೊಳ್ಳೋದು.
ರಾಜಕೀಯ ದುಡ್ಡು ಮತ್ತು ಕೆರೆ ಅಭಿವೃದ್ಧಿ ಮಾಡ್ತೀವಿ ಅಂದ್ಬಿಟ್ಟು ಅದಕ್ಕೆ ಸರ್ಕಾರದಿಂದ ಬರೋ ದುಡ್ಡ ಇವ್ರು ಬಳಸ್ಕೊಂಡು ಇಲ್ಲಿ ಜನದ ಕೈಲೇ ಅದನ್ನ ಕೆಲಸ ಪುಸ್ಕಟೆ ಮಾಡಿಸ್ತಾರೆ.
ಅದೇ ಅದೇ.
ಊರಲ್ಲಿ ಯಾವ್ದಾರ ಒಂದ್ JCB ಇತ್ತು ಅಂದ್ರೆ ಧರ್ಮಸ್ಥಳಕ್ ಮಂಜುನಾಥಂಗೆ ಒಳ್ಳೇದಾಯ್ತದೆ, ನಿಮ್ದು JCBಲಿ ಬಂದು ಇದೊಂಚೂರು 2 ಗಂಟೆ ಟೈಮ್ ಕೆಲಸ ಮಾಡಿ ಅಂತಾರೆ.
ಹಾ ಹಾ ಹಾ. ಅದೇ ಇಲ್ಲಿ ದೇವ್ರ ಅದೇ ಅದೇ ಇಲ್ಲಿ ಇಲ್ಲಿ ಇಲ್ಲಿ
ಅಲ್ಲಿ ಊರ್ನವ್ರು ದೇವ್ರು ಅಂದ್ಬಿಟ್ಟು ಹೋಗಿ 2 ಗಂಟೆ ಟೈಮ್ ಫ್ರೀ ಆಗಿ ಮಾಡ್ಕೊಟ್ ಬರ್ತಾರೆ JCB ಅವರು.
ಅದೇ ಅದೇ ದೇವ್ರ ಹೆಸರು ಅನ್ಕೊಂಡು ಇಲ್ಲಿ ಕೊಳ್ಳೆ ಹೊಡಿತಾ ಕುಂತಾರ ಸೊಳ್ಳೆ ಮಕ್ಳು.
ಈಗ ಊರ್ನಲ್ಲಿ JCB ಇದ್ರೆ, ಒಂದು ಟ್ರ್ಯಾಕ್ಟರ್ ಇದ್ರೆ ಎಲ್ಲ ಫ್ರೀ ಮಾಡ್ಕೊಡ್ತಾರೆ. ಅದೆಲ್ಲ ಮಾಡ್ಕೊಟ್ಟಿದ್ದೆಲ್ಲ ಪುಸ್ಕಟ್ಟೆ ಅವ್ರ ಹೆಸರು ತಗತಾರೆ, ಸರ್ಕಾರದಿಂದ ಬರೋ ದುಡ್ಡು ಇವರೆಲ್ಲ ಲೂಟಿ ಹೊಡ್ಕತಾರೆ.
ಹಾ, ಹೌದು ಹೌದು, ಹಾ ಹಾ. ಅಷ್ಟೇ. ಅದೇ ಅದೇ.
ಆಮೇಲೆ ಸರ್ಕಾರದಿಂದ ಸಬ್ಸಿಡಿ ಬರ್ತದೆ, ಲೋನ್ ತಗತ್ತು ಅಂದ್ರೆ NRL scheme ಅಲ್ಲಿ ಆ ಲೋನ್ ಸಬ್ಸಿಡಿ ದುಡ್ಡು ಇವರೇ ತಿಂತವ್ರೆ.
ಹಾ ಹಾ, ಸುಮಕ್ರೆ. ಹಾ
3.5% ಬರ್ತದೆ.
ಹಾ ಹಾ.
ಹಾಂ, ಕರೆಕ್ಟ್ ಕರೆಕ್ಟ್.
ಆ ದುಡ್ಡು ಪ್ರತಿಯೊಂದು ಎಲ್ಲಾನು ಇವರೇ ತಿಂತವ್ರೆ. ಬ್ಯಾಂಕಿಂದ ಲೋನ್ ಕೊಡಲ್ಲ ಅಂತ ಇವ್ರು ಹೇಳ್ತಾರೆ, ಬ್ಯಾಂಕಿಂದ ಲೋನ್ ಕೊಡ್ತೀವಿ ಅಂತ ಬ್ಯಾಂಕ್ ಹೇಳ್ತೈತೆ. ಇವ್ರು ಬ್ಯಾಂಕ್ ತಕ ಹೋಗಕ್ ಬಿಡ್ತಾ ಇಲ್ಲ.
ಹಾಂ ಹಾಂ.
ಇವರು ಬ್ಯಾಂಕ್ಗೆ ನೀವು ಕೊಡಬೇಡಿ ಅಂದ್ಬಿಟ್ಟು ಬ್ಯಾಂಕ್ ಗಳನ್ನ ಸುಮಾರು ಬ್ಯಾಂಕ್ಗಳನ್ನ ಇವ್ರಿಗೆ ಲಂಚ ಕೊಟ್ಕೊಂಡು ಇದ್ ಮಾಡ್ಕೊತಾ ಇದ್ರು. ಈಗ ಈಗ ಬ್ಯಾಂಕ್ನವ್ರೆ ಬಾಯಿ ಬಿಟ್ಟು ಹೇಳ್ತಾವ್ರೆ.
ಅದೇ ನಾನು ಅವತ್ತು ನಾನು ಕೇಳಿದೆ, ನಿಮ್ದು ಅಕೌಂಟ್ ನಂಬರ್ ಕೊಡಿ, ಇಲ್ಲಿ SBI bank account number ಕೊಡಿ, ಎಲ್ಲ ಡಿಜಿಟಲ್ ಪೇ ಈಗ, ಎಲ್ಲ ಆನ್ಲೈನ್ ಪೇ ಮಾಡ್ಬೇಕು ಅಂತ ಹೊರಟವ್ರೆಲ್ಲ ದೇಶನೇ, ನಿಮ್ದು ಯಾಕೆ ಕ್ಯಾಶ್ ಕೊಡ್ಬೇಕು ನಾವು ಅಂತ ಕೇಳಿದ್ರೆ, ಇಲ್ಲ ನಮ್ದು ಹಂಗಲ್ಲ, ನಾವು ಕ್ಯಾಶೇ ಕೊಡ್ಬೇಕು, ನಮ್ ಕ್ಯಾಶ್ ಇಸ್ಕೊಳ್ಳೋದು ಅಂತ ಅಂತ ಅನ್ನೋಳು ಯಾರೋ ಅಮ್ಮ.
ಹಾ. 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 ಕ್ಯಾಶ್ ಇಸ್ಕೊಳ್ಳೋದ್ ನೀವು ಇಸ್ಕೊಂಡು ನೀವು ಬಳಸ್ಕೊಂಡು ಹೋಗ್ಬಿಟ್ರೆ ನಾಳೆ ಬ್ಯಾಂಕ್ನವ್ರು ಬಂದ್ರೆ ನಾವೇನ್ ಮಾಡೋದು ಅಂತ ಕೇಳ್ಬೇಕು.
ಅದನ್ನೇ ಕೇಳಿದ್ದು, ನೀವು ಇಸ್ಕೊಂಡು ನಾಳೆ SBI bank ಬಂದ್ರೆ ಅದು ಯಾರು ಬರಲ್ಲ, ಯಾರು ಬರಲ್ಲ ಅಂತಾರೆ.
ಹಾ. ನೀವೀಗ ಏನು ಈಗ 6 ತಿಂಗಳಿಗೆ ಒಂದ್ ವರ್ಷಕ್ಕೆ ನೀವೆಲ್ಲ ಚೇಂಜ್ ಆಯ್ತಾ ಇರ್ತೀರಾ. ನೀವು ಆಮೇಲೆ ಕೆಲ್ಸನೂ ಬಿಟ್ಟು ಮನೆಗ್ ಸೇರ್ಕತ್ತೀರಾ. ಆಮೇಲೆ ನಿಮ್ ಸಂಸ್ಥೆನೇ ಎಡವಟ್ಟಾಗಿ ಏನೋ ಆಯ್ತು, ನಾಳೆ ದಿವಸ ಬ್ಯಾಂಕ್ನವ್ರಿಗೆ
ಹಾ. ಇಲ್ಲಿ ಏನಾಗಿದೆ ಅಂದ್ರೆ ಇಲ್ಲಿ ರಿಸಿಪ್ಟ್ಗಳ.
ನೀವೆಲ್ಲ ಕಟ್ಸ್ಕೊಂಡಿರ್ತೀರಾ. ನಾಳೆ ದಿವಸ ಒಂದ್ 2 ಲಕ್ಷನೋ 3 ಲಕ್ಷನೋ ಲೋನ್ ಐತಿ ನಿಮ್ ಮೇಲೆ ಅಂದ್ಬಿಟ್ಟು ಬ್ಯಾಂಕ್ನವ್ರು ನಮ್ಮ ಮನೆ ಬಾಗ್ಲಿಗೆ ಬಂದ್ ಕುತ್ಕೊಂಡ್ರೆ ನಾವೇನ್ ಮಾಡೋದು ಅಂತ ಕೇಳ್ಬೇಕು.
ಹಾ ಹಾ, ಸರಿ ಸರಿ ಸರಿ.
ಬ್ಯಾಂಕ್ನವ್ರು ಯಾವತ್ತಾರು ಬರೋ ಲೆವೆಲ್ಗೆ ಆಯ್ತದ ಇವ್ರು ಸಿಗಾಕ್ಸ್ಕೊಂಟಾದ್ರೆ.
ಅದೇ ಅದೇ ಅದೇ.
ಅದಕ್ಕಾಗಿ ನಾವು ಈ ಬ್ಯಾಂಕ್ ಡೀಟೇಲ್ಸ್ ಕೇಳ್ಬೇಕು, ಬ್ಯಾಂಕಿಗೆ ಕಟ್ತೀವಿ ಅನ್ಬೇಕು. ಇದು ಈಗ ಸುಪ್ರೀ ಆರ್ಡರ್ ಮನ್ನಾನು ಆಗೈತಲ್ಲ, ಇನ್ ಕೇಳಕ್ಕೆ ಬರಂಗಿಲ್ಲ. ಕೇಳಕ್ ಬರ್ತಂದ್ರೆ ಕಂಪ್ಲೇಂಟ್ ಕೊಡ್ಬೇಕು.
ಸರ್, ಕಾಪಿ ನಾನು ಕಾಪಿ ವಾಟ್ಸಪ್ಪಲ್ಲಿ ಆಯ್ ಆಯ್ ಅಂತ ಮಾಡ್ತೀನಿ, ಕಳಿಸ್ತೀರಾ?
ಕಳ್ಸಿ ಹಂಗೆ ಆಯ್ತೆ ಮಾಡಿ.
ಹಾಂ, ಓಕೆ, ಹಂಗೆ ಇದೆ.
ಕಳ್ಸಿ ಹಾಗೆ.